ಓಂ ಹನುಮತೆ ನಮಃ. Welcome back to V R L Astro and Ayur three six nine YouTube channel. ನಾವು ಇವತ್ತಿನ ದಿನ ಶನಿವಾರ ಜನಿಸಿದಂತಹ ವ್ಯಕ್ತಿಗಳ ವಿಶೇಷ ಗುಣ ಸ್ವಭಾವಗಳು ಹಾಗೂ ಇವರಿಗೆ ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತವೆ, ತಮ್ಮ ಆರೋಗ್ಯವನ್ನು ವೃದ್ಧಿಪಡಿಸಿಕೊಳ್ಳಲು ಯಾವ ನಿಯಮಗಳನ್ನು ಅನುಸರಿಸಬೇಕು, ಹಾಗೆ ಈ ವ್ಯಕ್ತಿಗಳ ಅದೃಷ್ಟದ ವೃತ್ತಿಗಳು, ಯಾವ ಕ್ಷೇತ್ರದಲ್ಲಿ ಇವರು ಹೆಚ್ಚಿನ ಯಶಸ್ಸನ್ನು ಪಡೆಯಬಹುದು ಹಾಗೂ ಶನಿವಾರ ಜನಿಸಿರುವ ವ್ಯಕ್ತಿಗಳ ಅದೃಷ್ಟದ ಬಣ್ಣಗಳು, ಅದೃಷ್ಟದ ಸಂಖ್ಯೆಗಳು, ಅದೃಷ್ಟದ ವಾರಗಳು ಹಾಗೂ ಯಾವ ಹರಳನ್ನು ಧರಿಸುವುದರಿಂದ ಇವರು ತಮ್ಮ ಅದೃಷ್ಟವನ್ನು ದ್ವಿಗುಣಗೊಳಿಸಿಕೊಳ್ಳಬಹುದು, ಯಾವ ದೇವರನ್ನು ಪೂಜಿಸುವುದರ ಮೂಲಕ ಶುಭ ಫಲಗಳನ್ನು ಪಡೆಯಬಹುದು ಎಂಬ ಸಾಕಷ್ಟು ಮಾಹಿತಿಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡಲಿದ್ದೇನೆ. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಿದ್ದೀರೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆಗ ನಾನು ಹೊಸದಾಗಿ ಅಪ್ಲೋಡ್ ಮಾಡುವ ವಿಡಿಯೋಗಳನ್ನು ನೀವು ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ನೋಟಿಫಿಕೇಷನ್ ಮೂಲಕ ತಮ್ಮ ವಿಡಿಯೋವನ್ನು ಸುಲಭವಾಗಿ ನೋಡಬಹುದು. ಇವತ್ತಿನ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪೂರ್ತಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಶನಿವಾರ ಜನಿಸಿರುವಂತಹ ವ್ಯಕ್ತಿಗಳು ಶನಿದೇವನ ಆಧಿಪತ್ಯಕ್ಕೆ ಒಳಪಟ್ಟಿರುತ್ತಾರೆ. ಶನಿದೇವ ಅಂದ್ರೇನೆ ಎಲ್ಲರೂ ಭಯಪಡ್ತಾರೆ. ಆದರೆ ಶನಿಗ್ರಹ ಕೆಟ್ಟದ್ದಲ್ಲ ಸ್ನೇಹಿತರೆ. ಅವರು ಕರ್ಮಫಲದಾತ, ನ್ಯಾಯಾಧೀಶ ಇದ್ದ ಹಾಗೆ. ಯಾರೇ ಅಧರ್ಮದ ಹಾದಿಯಲ್ಲಿ ನಡೆದರೆ ಅವರನ್ನು ದಂಡಿಸುವ ನ್ಯಾಯಾಧೀಶ ಅಂದ್ರೇನೆ ಶನಿಗ್ರಹ. ಧರ್ಮದ ಹಾದಿಯಲ್ಲಿ ನಡೆಯುವವರು ಭಯಪಡುವ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಶನಿಗ್ರಹ ಮಂದಗತಿಯ ಗ್ರಹ. ಹಾಗಾಗಿ ಶನಿವಾರ ಜನಿಸಿದ ವ್ಯಕ್ತಿಗಳು ತಮ್ಮೆಲ್ಲ ಕೆಲಸಗಳನ್ನು ಸ್ವಲ್ಪ ನಿಧಾನವಾಗಿ ಮಾಡುತ್ತಾರೆ. ಇವರು ಯಾವುದೇ ಒಂದು ವಿಚಾರವನ್ನು ಆಳವಾಗಿ ಅಧ್ಯಯನ ಮಾಡುತ್ತಾರೆ. ಇವರು ಎಲ್ಲರಿಗೂ ಸಮಾನ ನ್ಯಾಯ ಒದಗಿಸುವಲ್ಲಿ ಹೋರಾಡುತ್ತಾರೆ. ಅವರ ಅಭಿಪ್ರಾಯಗಳನ್ನು ಅಭಿಪ್ರಾಯಗಳಲ್ಲಿ ದೃಢತೆಯನ್ನು ಹೊಂದಿರುತ್ತಾರೆ. ಮಕ್ಕಳನ್ನು ಅತಿ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಮಕ್ಕಳ ಮೇಲೆ ಹಣವನ್ನು ಹೆಚ್ಚು ಖರ್ಚು ಮಾಡುತ್ತಾರೆ. ಇವರು ಆಂತರಿಕವಾಗಿ ಭಾವುಕರು, ಅದನ್ನು ಇತರರಿಗೆ ವ್ಯಕ್ತಪಡಿಸುವುದಿಲ್ಲ. ಅನೇಕ ವಿಚಾರಗಳಲ್ಲಿ ಇವರ ಕಲ್ಪನೆ ಸ್ಪಷ್ಟವಾಗಿರುತ್ತದೆ. ಬಹಳಷ್ಟು ಬಾರಿ ಕಠಿಣ ನ್ಯಾಯಯುತವಾಗಿ ವರ್ತಿಸುತ್ತಾರೆ. ಬಹಳಷ್ಟು ಜನ ಇವರೊಡನೆ ಸುಲಭವಾಗಿ ಹೊಂದಿಕೊಳ್ಳುವುದಿಲ್ಲ. ಸಾಮಾನ್ಯವಾಗಿ ಇವರಲ್ಲಿ ಒಂಟಿತನ ಕಾಡುವುದು. ಇವರು ಇತರರಿಂದ ದೂಷಿತ ಹಾಗೂ ಅಪಾಯಗಳನ್ನು ಎದುರಿಸುತ್ತಾರೆ. ಧರ್ಮವೇ ಅವರ ಮುಖ್ಯ ವ್ಯಕ್ತಿತ್ವ. ಅವರು ಮಾಡುವ ಕೆಲಸವನ್ನು ರಹಸ್ಯಮಯವಾಗಿ ಇಟ್ಟಿರುತ್ತಾರೆ. ಇವರ ಬುದ್ಧಿಶಕ್ತಿಯನ್ನು ಬೆಳೆಸಿಕೊಂಡಲ್ಲಿ ಜೀವನದಲ್ಲಿ ಉನ್ನತ ಪದವಿಯನ್ನು ಪಡೆಯುತ್ತಾರೆ. ಇವರು ಇತರರೊಡನೆ ತಮ್ಮ ಸಂತೋಷವನ್ನು ಹಂಚಿಕೊಳ್ಳಲು ಬಯಸುತ್ತಾರೆ. ಇವರ ಜೀವನದ ಉದ್ದೇಶ ಸಮಾಜವನ್ನು ತತ್ವಶಾಸ್ತ್ರದ ಅನುಗುಣವಾಗಿ ಬದಲಾಯಿಸಲು ಇಚ್ಛಿಸುವಂತಹ ವ್ಯಕ್ತಿತ್ವ. ಇವರು ತಮ್ಮ ಸ್ವಂತ ಆಲೋಚನೆಯಲ್ಲಿ ಹೆಚ್ಚು ತೊಡಗಿರುತ್ತಾರೆ. ಆದ್ದರಿಂದ ಸಮಯ ಪ್ರಜ್ಞೆಯಿಂದ ಸ್ವಲ್ಪ ತಪ್ಪುತ್ತಾರೆ.
ಇವರನ್ನು ಬಹಳಷ್ಟು ಜನ ಅರ್ಥ ಮಾಡಿಕೊಳ್ಳಲು ಕಷ್ಟಪಡುವರು. ಇವರು ಅತಿ ಗಾಂಭೀರ್ಯವನ್ನು ರೂಢಿಸಿಕೊಂಡಿರುವಂತಹ ವ್ಯಕ್ತಿಗಳು. ಇವರ ನಿರ್ಧಾರಗಳಲ್ಲಿ ನಿಶ್ಚಿತ ಭಾವನೆಯನ್ನು ಹೊಂದಿರುವಂತಹ ವ್ಯಕ್ತಿಗಳು. ಸ್ನೇಹಿತರೊಡನೆ ನಿಷ್ಠೆಯಿಂದ ಇರುವಂತಹವರು. ಇವರು ಬಹಳಷ್ಟು ಮೂಲಗಳಿಂದ ಹಣವನ್ನು ಗಳಿಸಲು ಬಯಸುವರು ಹಾಗೂ ಮಿತವ್ಯಯಿಗಳಾಗಿರುತ್ತಾರೆ. ಇವರು ಸಾತ್ವಿಕ ಆಹಾರವನ್ನು ಇಷ್ಟಪಡುವ ಇಷ್ಟಪಡುತ್ತಾರೆ. ಇವರು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಲ್ಲಿ ನಿಧಾನ ಮಾಡುತ್ತಾರೆ ಹಾಗೂ ಎಲ್ಲ ಕೆಲಸಗಳನ್ನು ಅಲ್ಪ ಪ್ರಮಾಣದಲ್ಲಿ ಮಾಡಿದರೂ ಸಂಪೂರ್ಣತೆ ಇರುವುದಿಲ್ಲ. ಇವರು ಬದುಕನ್ನು ಸ್ಪರ್ಧಾತ್ಮಕವಾಗಿ ತೆಗೆದುಕೊಳ್ಳುತ್ತಾರೆ. ಶನಿವಾರ ಜನಿಸಿದವರು ಸುಳ್ಳು ಹೇಳಬಾರ್ದು, ಆದಷ್ಟು ನಿಯತ್ತಿನಿಂದ ಇರಬೇಕು, ಸೇವಾ ಮನೋಭಾವನೆಯನ್ನು ಹೊಂದಿರಬೇಕು. ಇವರನ್ನು ಯಾರು ಕೆಣಕಬಾರ್ದು. ಇವರಿಗೆ ಕಷ್ಟಗಳು ತಕ್ಷಣಕ್ಕೆ ಬರುತ್ತವೆ, ವ್ಯಾಧಿ ಉಲ್ಬಣವಾಗುತ್ತದೆ. ಅವೆಲ್ಲವನ್ನ ಮೆಟ್ಟಿ ನಿಲ್ಲಬೇಕಾದರೆ ಪ್ರಾಮಾಣಿಕತೆಯಿಂದ ನಡ್ಕೊಳ್ಳುವುದು ಬಹಳ ಅಗತ್ಯ. ಶನಿವಾರ ಜನಿಸಿರುವ ವ್ಯಕ್ತಿಗಳ ಅದೃಷ್ಟದ ವೃತ್ತಿಗಳ ವಿಚಾರಕ್ಕೆ ಬಂದರೆ ಇವರು ಗಣಿಗಾರಿಕೆ, ಪಾದರಕ್ಷೆ, ಆಡಳಿತ ಸಂಸ್ಥೆ, ಭೂ ವ್ಯವಹಾರ, ಕಾನೂನು, ಸಮಾಜ ಸೇವೆ, ತತ್ವಶಾಸ್ತ್ರ, ವಿಜ್ಞಾನ ಈ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯಬಹುದು. ಇವರ ಆರೋಗ್ಯದ ವಿಚಾರದಲ್ಲಿ ತಲೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ವಾತ, ವಾಯು, ಚರ್ಮರೋಗ, ಕಾಲು ನೋವು ಹಾಗೂ ಕರುಳಿನ ರೋಗಗಳು ಬರುವ ಸಾಧ್ಯತೆಗಳಿರುತ್ತದೆ. ಆದ್ದರಿಂದ ಇವರು ಉತ್ತಮ ಆಹಾರವನ್ನು ಸೇವಿಸುವುದರ ಮೂಲಕ ತಮ್ಮ ಆರೋಗ್ಯವನ್ನು ವೃದ್ಧಿಪಡಿಸಿಕೊಳ್ಳಬಹುದು. ಕರುಳಿನ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು. ಪ್ರತಿದಿನ ರಾತ್ರಿ ಎಳ್ಳೆಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಅಂಗಾಲಿಗೆ ಹಚ್ಚುವುದರಿಂದ ಕಾಲು ನೋವಿನ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಹಾಗೆ ಪ್ರತಿ ಶನಿವಾರ ಎಳ್ಳೆಣ್ಣೆಯನ್ನು ಮೈಗೆ ಹಚ್ಚಿ ಅಭ್ಯಂಗ ಮಾಡುವುದು ಸಹ ಉತ್ತಮ ಪರಿಹಾರ. ಇವರು ಪ್ರತಿ ಶನಿವಾರ ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಜೀವನದಲ್ಲಿ ಒದಗುವ ಸಂಕಷ್ಟಗಳಿಂದ ಮುಕ್ತಿ ಪಡೆಯಬಹುದು. ಶನಿವಾರ ಜನಿಸಿರುವ ವ್ಯಕ್ತಿಗಳ ಅದೃಷ್ಟದ ಸಂಖ್ಯೆಯ ವಿಚಾರಕ್ಕೆ ಬಂದರೆ ಇವರ ಅದೃಷ್ಟದ ಸಂಖ್ಯೆಗಳು ಮೂರು, ಐದು, ಒಂಬತ್ತು. ಅದೃಷ್ಟದ ದಿನಗಳು ಭಾನುವಾರ, ಸೋಮವಾರ ಹಾಗೂ ಶನಿವಾರ. ಅದೃಷ್ಟದ ಬಣ್ಣಗಳು ಬಿಳಿ, ಹಸಿರು, ಹಳದಿ. ಇವರ ಅದೃಷ್ಟದ ರತ್ನ ಇಂದ್ರನೀಲ. ಇವಿಷ್ಟು ಶನಿವಾರ ಹುಟ್ಟಿರುವಂತಹ ವ್ಯಕ್ತಿಗಳ ಬಗೆಗಿನ ಮಾಹಿತಿಗಳಾಗಿದೆ. ನಿಮಗೆಲ್ಲ ಇಂದಿನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಈ ವಿಡಿಯೋವನ್ನು ತಾಳ್ಮೆಯಿಂದ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.